ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಸದಾ ವೀಕ್ಷಣೆ ಮಾಡುವಂತಹ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಒಂದು ಚಾನಲನ್ನು ಇಷ್ಟಪಟ್ಟು ನೋಡ್ತಕ್ಕಂಥವರಿಗೆ ಯಾವುದೇ ಸಮಸ್ಯೆಗಳಿಲ್ಲದ ಹಾಗೆ ಜೀವನದಲ್ಲಿ ಕಾಪಾಡಲಿ ಅಂತ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ನಿಮ್ಮೆಲ್ಲರಿಗೂ ಕೂಡ ಆಯುರ್ ಆರೋಗ್ಯ ಐಶ್ವರ್ಯ ಸದಾ ನಿಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ನಿಮಗೆ ಲಭಿಸಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ವೀಕ್ಷಕರೇ, ಭಾಳಷ್ಟು ಜನ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಸಮಸ್ಯೆಗಳು ಏನು ಪರಿಹಾರ, ಅವು ಹೇಗೆ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥದ್ದು ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಸಹ ನಾನು ಹೇಳ್ಕೊಂಡು ಬಂದಿದ್ದೇನೆ. ಈಗ ಇನ್ನೂ ಸ್ವಲ್ಪ ಮುಂದುವರೆದ ಭಾಗ, ಈಗ ಕೆಲವು ರಾಶಿಗಳನ್ನು ಹೇಳ್ತೇನೆ, ಹೆಸರುಗಳನ್ನು. ಆ ರಾಶಿಯವರಿಗೆ ಯಾವ ಒಂದು ಐದು ಟಿಪ್ಸ್ ಅಂತ ಹೇಳ್ಬೋದು. ಆ ಐದು ಅಂಶಗಳು ಅವರಲ್ಲಿ ಇರಬಾರ್ದು. ನಾನು ಹೇಳ್ದ ಹಾಗೆ ನಿಜವಾಗಲೂ ಖಂಡಿತವಾಗಲೂ ಕೂಡ ನಾನು ಹೇಳುವಂತಹ ಇಲ್ಲಿ ಈ ಅಂಶಗಳು ನಾನು ಹೇಳಿದ ಹಾಗೆ ಅವರಿಗೆ ಅನ್ವಯಿಸಿದ್ರೆ ಅವರ ಹಣೆ ಬರಹ ಖಂಡಿತವಾಗಲೂ ಕೂಡ ಬದಲಾವಣೆ ಆಗುತ್ತೆ. ಹಣೆ ಬರಹವನ್ನು ಬದಲಾವಣೆ ಮಾಡೋದು ಯಾರ ಕೈಯಿಂದ ಆಗಲ್ಲ ಅಂತಂದರೆ ಅಲ್ಲ, ಅದು ತಪ್ಪು. ನಿಮ್ಮಿಂದ ಆಗುತ್ತೆ. ನೀವು ಪ್ರಯತ್ನ ಮಾಡಬೇಕು. ನಿಮ್ಮ ಹಣೆ ಬರಹವನ್ನು ನೀವೇ ಬದಲಾವಣೆ ಮಾಡ್ಕೋಬೇಕು. ನಿಮ್ಮ ಸಮಸ್ಯೆಗಳನ್ನು ನೀವೇ ಬಗೆಹರಿಸ್ಕೊಳ್ಬೇಕು. ಬೇರೆ ಯಾರು ಕೂಡ ಸಮಸ್ಯೆಗಳನ್ನು ಬಗೆಹರಿಸೋಕ್ಕಾಗೋದಿಲ್ಲ. ಹಣ ಕೊಡ್ಬೋದು, ಎಷ್ಟೋ ಜನ ಹಣ ಇರೋರಿಗೆ ಸಮಸ್ಯೆಗಳಿದ್ದೇ ಇರುತ್ತೆ. ಹಣ ಇದ್ದರೆ ಮತ್ತೊಂದು ಮತ್ತೊಂದು ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ನಾನು ಇಲ್ಲಿ ಹೇಳ್ತಕ್ಕಂತಹ ಸಮಸ್ಯೆಗಳನ್ನು ಯಾವುದೇ ವಿಘ್ನಗಳು ಬರದ ಹಾಗೆ ನಿಮ್ಮ ಲೈಫಲ್ಲಿ ಸದಾ ಒಂದು ಎಂಜಾಯ್ಮೆಂಟಲ್ಲಿ ಕಳಿಬೇಕು ಅಂತಂದರೆ ನಾನು ಒಂದು ಐದು ಟಿಪ್ಸನ್ನು ಹೇಳ್ತೇನೆ. ಅವುಗಳನ್ನು ನೀವು ಫಾಲೋ ಮಾಡಿ ಅವುಗಳನ್ನು ಸರಿಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತಕ್ಕಂಥದ್ದು. ಕೆಲವೊಂದು ಸರಿಪಡಿಸ್ಕೊಳ್ಳೋಕೆ ಆಗೋದಿಲ್ಲ, ಆದರೆ ಯಾವ ರೀತಿ ಸರಿಪಡಿಸ್ಕೋಬೇಕು ಅಂತಂದರೆ ಅದು ಕೂಡ ನಾನು ಹೇಳ್ತೀನಿ ನಿಮಗೆ. ನಿಮ್ಮ ಡೇಟ್ ಆಫ್ ಬರ್ತ್ ಭಾಳ ಇಂಪಾರ್ಟೆಂಟ್. ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಬರ್ತ್ ನಂಬರು, ಡೆಸ್ಟಿನಿ ನಂಬರು, ಕುವಾ ನಂಬರ್ ಅಂತ ಇರುತ್ತೆ. ಮತ್ತು ಕುವಾ ನಂಬರ್ನ ದಶಾಭುಕ್ತಿಗಳು ಅಥವಾ ಡೆಸ್ಟಿನಿ ನಂಬರ್ನ ದಶಾಭುಕ್ತಿಗಳು ಅಥವಾ ಬರ್ತ್ ನಂಬರ್ನ ದಶಾಭುಕ್ತಿಗಳು, ಅವುಗಳನ್ನು ನೋಡಿಕೊಂಡು ನೀವು ಯಾವ ರೀತಿ ನಮ್ಮ ನೇಮನ್ನು ಇಟ್ಕೋಬೇಕು ಅಥವಾ ಯಾವ ರೀತಿ ನಮ್ಮ ನೇಮ್ ಕರೆಕ್ಷನ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಐಡಿಯಾ ಬರಬೇಕು. ನಾನು ಹೇಳ್ತಕ್ಕಂಥ ಪಾಯಿಂಟ್ಗಳು ಹೇಳಿದಾಗ ನೀವು ಆ ಬೇಗ ಬದಲಾವಣೆ ಆಗಬೇಕು ಅಂತಂದರೆ ನಾನು ಹೇಳ್ದಂಗೆ ಫಾಲೋ ಮಾಡಿ. ಖಂಡಿತವಾಗಲೂ ಕೂಡ ನಿಮ್ಮ ಎಲ್ಲ ನಿಮ್ಮಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಅಂದರೆ ಸಮಸ್ಯೆಗಳು ಬಗೆಹರಿದ್ರೆ ಹಣೆ ಬರಹ ಬದಲಾವಣೆ ಆದಾಗೆ. ಎಷ್ಟೋ ಜನ ನಮ್ಮ ಹಣೆ ಬರಹ ಹೀಗೇ ಇದೆ, ಬದಲಾವಣೆ ಆಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ ಅಂದ್ಕೊಳ್ತೀರಾ. ಅದು ತುಂಬ ತಪ್ಪು. ನಿಮ್ಮ ಹಣೆ ಬರಹವನ್ನು ನೀವೇ ಬದಲಾಯಿಸ್ಕೊಳ್ಳೋದು, ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೊಳ್ತಕ್ಕಂಥದ್ದು, ಇದು ಕಡಾ ಖಂಡಿತವಾದಂತಹ ಮಾತು.
ಹೇಗೆ ಅಂತಂದರೆ ನೋಡಿ, ನಾನು ಇಲ್ಲಿ ಹೇಳ್ತಕ್ಕಂಥದ್ದು ಪ್ರಮುಖವಾಗಿ ಮೊದಲು ಎರಡು ರಾಶಿಗಳನ್ನು ಹೇಳ್ತೀನಿ ನೋಡಿ. ಕನ್ಯಾ ರಾಶಿ ಮತ್ತು ಮಿಥುನ ರಾಶಿಯಲ್ಲಿ ಜನಿಸಿದ್ದೀರಾ ಅಂತ ಇಟ್ಕೊಳ್ಳಿ. ನೀವು ನಿಮ್ಮ ತಂದೆ ತಾಯಿಗೆ ಎರಡನೇ ಸಂತಾನವಾಗಿದ್ದರೆ ಅಥವಾ ನಿಮಗೆ ನಿಮ್ಮ ಮಗ ಎರಡನೇ ಸಂತಾನ ಆಗಿರ್ತಕ್ಕಂತಹ ಮಗನಿಗೆ ಖಂಡಿತವಾಗಲೂ ಕೂಡ ಸಮಸ್ಯೆಗಳು ಬರುತ್ತೆ. ಯಾವ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ? ಕನ್ಯಾ ರಾಶಿ ಮತ್ತು ಮಿಥುನ ರಾಶಿಯಲ್ಲಿ ನಿಮ್ಮ ತಂದೆಗೆ ನೀವು ಎರಡನೇ ಸಂತಾನ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬರುತ್ತೆ. ಈ ಸಮಸ್ಯೆನ ಬಗೆಹರಿಸೋದಕ್ಕೆ ನಾನು ಕೊನೆಗೆ ಹೇಳ್ತೀನಿ ನಿಮಗೆ ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು ನಿಮ್ಮ ಹಣೆ ಬರಹವನ್ನು, ಯಾವ ರೀತಿ ಈ ಸಮಸ್ಯೆಯಿಂದ ಹೊರಬರಬೇಕು ಅನ್ನೋದನ್ನು ನಾನು ಹೇಳ್ತೇನೆ. ಒಂದನೇ ಪಾಯಿಂಟು, ನಿಮ್ಮ ತಂದೆ ತಾಯಿಗೆ ನೀವು ಎರಡನೇ ಸಂತಾನವಾಗಿದ್ದರೆ ಒಂದು ಇದೊಂದು ಭಾಳ ಸಮಸ್ಯೆ, ದೊಡ್ಡ ಸಮಸ್ಯೆ. ನೆಕ್ಸ್ಟು, ನಿಮ್ಮ ಮಿತ್ ಕನ್ಯಾ ರಾಶಿ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಅಕ್ಷರಗಳಿಂದ ನಿಮ್ಮ ಹೆಸರುಗಳಿದ್ದರೆ, ನಾನು ಹೇಳ್ತಕ್ಕಂಥ ಇಲ್ಲಿ ಅಕ್ಷರಗಳು, ನೀವು ಆ ಅಕ್ಷರಗಳಲ್ಲಿ ಹೆಸರನ್ನು ಇಟ್ಟುಕೊಂಡಿದ್ರೆ ಅಥವಾ ಇಟ್ಟಿದ್ರೆ ನಿಮ್ಮ ತಂದೆ ತಾಯಿಗಳು, ನೋಡಿ ಸಮಸ್ಯೆ ಖಂಡಿತವಾಗಲೂ ಬರುತ್ತೆ. ಯಾವುದು? I K B R T ಈ ಲೆಟರ್ಸಲ್ಲಿ ನಿಮ್ಮ ಹೆಸರಿದ್ದರೆ ಖಂಡಿತವಾಗಲೂ ಕೂಡ ನೀವು ಸಮಸ್ಯೆಗಳಲ್ಲಿದ್ದೀರಾ ಅಂತ, ನಿಮ್ಮ ಹಣೆ ಬರಹ ತುಂಬ ಕೆಟ್ಟದಾಗಿದೆ ಅಂತ ಅರ್ಥ. ನಾನು ಕೆಲವೊಂದು ಸಂದರ್ಭಗಳಲ್ಲಿ ಈ ಅಕ್ಷರಗಳಲ್ಲಿ ಕೆಲವರು ಕೊಡ್ತೀನಿ. ಯಾವಾಗ ಕೊಡ್ತೀನಿ ಅಂತಂದರೆ, ವಿಧಿ ಇಲ್ಲ, ನೀವು ಇಟ್ಕೊಂಡಿದ್ದೀರ ಆಲ್ರೆಡಿ ಅಂದರೆ ಅದನ್ನು ನೇಮ್ ಕರೆಕ್ಷನ್ ಮಾಡಿಕೊಡ್ತಕ್ಕಂಥದ್ದು, ಅಥವಾ ಬೇರೆ ಅಕ್ಷರಗಳಲ್ಲಿ ಇವ್ರಿಗೆ ಇಡೋಕ್ಕೆ ಬರಲ್ಲ ಅಂತಹ ಡೇಟ್ ಆಫ್ ಬರ್ತ್ ಇದೆ ಅಂದಾಗ ನಾವು ನಿಮ್ಮ ಡೇಟ್ ಆಫ್ ಬರ್ತ್ಗೆ ನೇಮ್ ನಂಬರು ಒಂದು ಲಕ್ಕಿ ನಂಬರಲ್ಲಿ ಕೊಟ್ಟಾಗ ಸಮಸ್ಯೆ ಬರಲ್ಲ, ಬಗೆಹರಿತಲ್ಲ ಇದು ಸಮಸ್ಯೆ. ಆ ರೀತಿ ನೀವು ಮಾಡ್ಕೋಬೇಕಾಗುತ್ತೆ. ಇಲ್ಲಿಗೆ ಎರಡು ಪಾಯಿಂಟು ನಾನು ಹೇಳಿದ್ದೀನಿ. ಮೂರನೇ ಪಾಯಿಂಟ್ ಬರೋಣ. ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಎರಡನೇ ಸಂಖ್ಯೆ ಮತ್ತು ಒಂಬತ್ತನೇ ಸಂಖ್ಯೆಗಳು ಯಥೇಚ್ಛವಾಗಿದ್ದರೆ, ಕೆಲವು ಡೇಟ್ ಆಫ್ ಬರ್ತ್ಗಳಲ್ಲಿ ಎರಡು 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 ಮೂರು ಎರಡು ನಾಲ್ಕು ಎರಡುಗಳಿರುತ್ತೆ, ಒಂಬತ್ತು ಮೂರು ನಾಲ್ಕು ಒಂಬತ್ತುಗಳಿರುತ್ತೆ, ಐದು ಒಂಬತ್ತುಗಳಿರುತ್ತೆ, ಸೊನ್ನೆಗಳು ಜಾಸ್ತಿ ಇರುತ್ತೆ, ಇವೆಲ್ಲ ಸಾಮಾನ್ಯವಾಗಿರುತ್ತೆ. ಆದರೆ ಇಲ್ಲಿ ಮುಖ್ಯವಾಗಿ ನಿಮಗೆ ಕನ್ಯಾ ಮತ್ತು ಮಿಥುನ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಎರಡು ಮತ್ತು ಒಂಬತ್ತನೇ ಸಂಖ್ಯೆಗಳು ಪದೇ ಪದೇ ಹೆಚ್ಚು ಇರಬಾರ್ದು. ಇದು ಬಹಳ ತೊಂದರೆಯನ್ನು ಕೊಡ್ತಕ್ಕಂತಹ ಸಂಖ್ಯೆಗಳಾಗಿರುತ್ತೆ. ಇದು ಮೂರನೇ ಪಾಯಿಂಟ್ ಆಯಿತು. ನಾಲ್ಕನೇ ಪಾಯಿಂಟು, ನೀವು ವಾಸ ಮಾಡುವಂತಹ ಮನೆಯು ಪಶ್ಚಿಮಕ್ಕೆ ಇರಬಾರ್ದು, ಮೇನ್ ಡೋರ್ ಪಶ್ಚಿಮಕ್ಕೆ ಇರಬಾರ್ದು. ಪಶ್ಚಿಮಕ್ಕಿದ್ರೆ ತುಂಬ ಸಮಸ್ಯೆಗಳನ್ನು ಅನುಭವಿಸ್ತೀರಾ. ಈ ಸಮಸ್ಯೆಗಳಿಂದ ಹೊರ ಬರೋದು ಹೇಗೆ, ಏನು ಮಾಡಬೇಕು ಅಂದಾಗ, ನಿಮ್ಮ ನೇಮ್, ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಯಾವ ಯಾವ ಒಂದು ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಕೊಡುವಂತಹ ಹಣೆ ಬರಹವನ್ನು ಬದಲಾಯಿಸುವಂಥ ಸಂಖ್ಯೆಗಳಿದ್ದಾವೆ ಅನ್ನೋದು ಮೊದಲು ನೋಡ್ಕೋಬೇಕು. ಕೆಲವು ಸಂಖ್ಯೆಗಳು ಬರೀ ಎರಡು ಎರಡು ನಾಲ್ಕು ನಾಲ್ಕು ಎಂಟು ಎಂಟು ಇದ್ದುಬಿಟ್ರೆ ಅವ್ರ ಲೈಫ್ ಬರ್ನ್.
ಕೆಲವೊಂದು ಸಂಖ್ಯೆಗಳಿದ್ದಾವೆ, ತುಂಬ ಒಂದು ಡೇಟ್ ಆಫ್ ಬರ್ತಲ್ಲಿ ಕೆಲವು ಸಂಖ್ಯೆಗಳು ಇರುತ್ತೆ. ಆ ಸಂಖ್ಯೆಗಳೇ ನಿಮ್ಮ ಲೈಫನ್ನೇ ಟರ್ನ್ ಓವರ್ ಮಾಡುತ್ತೆ. ತುಂಬ ಚೆನ್ನಾಗಿ ಲೈಫ್ ಎಂಜಾಯ್ ಮಾಡುವಂತಹ ಒಂದು ಲೈಫು ನಿಮ್ಮದೇ ಆಗಿರುತ್ತೆ. ಮತ್ತು destiny number two or nine, ಎರಡು ಅಥವಾ ನೈನ್ ಆಗಿದ್ದರೂ ಕೂಡ ನಿಮಗೆ ಕಷ್ಟ. ಕನ್ಯಾ ಮತ್ತು ಮಿಥುನ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ಐದು ಪಾಯಿಂಟ್ಗಳನ್ನು ನಿಮ್ಮಲ್ಲಿ ನಾನು ಹೇಳಿರ್ತಕ್ಕಂಥ ಒಂದು, ಎರಡು, ಮೂರು, ನಾಲ್ಕು, ಐದು ಅಂಶಗಳು ಹೇಳಿದೆ. ನಿಮ್ಮಲ್ಲಿ ಇದ್ದರೆ ನೀವೇನು ಮಾಡ್ಕೋಬೇಕು? ಏನು ಬೇಡ, ನಿಮ್ಮ ಹಣೆ ಬರಹವನ್ನು ಬದಲಾಯಿಸುವಂತಹ ನಾನು ಕೆಲವು ಟಿಪ್ಸ್ ಹೇಳ್ತೀನಿ. ಫಸ್ಟು ನಿಮ್ಮ ಡೇಟ್ ಆಫ್ ಬರ್ತ್ನಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನು ನಮಗೆ ತಿಳಿಸ್ಕೊಡಿ. ಎಷ್ಟು ಹೇಗಿದೆ ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿದ್ರೆ ಸಾಕು, ಗೊತ್ತಾಗುತ್ತೆ. ಇಯರು ಮತ್ತು ಮಂತು ಮತ್ತು ಡೇಟು ಈ ಮೂರನ್ನು ಕೂಡಿದಾಗ ಬರುವಂತಹ ಸಂಖ್ಯೆ ಡೆಸ್ಟಿನಿ ನಂಬರು ನಿಮ್ಮ ಲೈಫನ್ನೇ ಟರ್ನ್ ಮಾಡುತ್ತೆ, ನಿಮ್ಮ ಹಣೆ ಬರವನ್ನೇ ಬದಲಾಯಿಸುತ್ತೆ. ಇನ್ನೊಂದು, ಯಾವ ದಶಾಭುಕ್ತಿಗಳು ನಡೀತಿದ್ದಾವೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಆ ದಶಾಭುಕ್ತಿಗಳು ನಿಮ್ಮ ಕುವಾ ನಂಬರ್ದಾಗಿರಬಹುದು ಅಥವಾ ನಿಮ್ಮ ಡೆಸ್ಟಿನಿ ನಂಬರ್ದಾಗಿರ್ಬೋದು. ನೀವು ನೋಡ್ಕೋಬೇಕು. ಡೇಟು, ಮಂತು, ಇಯರು ಕೂಡ್ಕೊಂಡ್ರೆ ಒಂದು ಡೆಸ್ಟಿನಿ ನಂಬರ್ ಬರುತ್ತೆ. ಮತ್ತು ಇಯರನ್ನ ಕುವಾ ನಂಬರ್ ಹೇಗೆ ಬರುತ್ತೆ ಅಂತ ನಾನು ಹಳೆ ವಿಡಿಯೋಗಳಲ್ಲಿ ನೋಡಿದ್ದೀನಿ. ಆ ಕುವಾ ನಂಬರು ಮತ್ತು ಡೆಸ್ಟಿನಿ ನಂಬರ್ ನೀವು ದಶಾಭುಕ್ತಿಗಳು ನಡೀತಾ ಇದ್ದರೆ ಆಗ ಇದೆ ನೋಡ್ರಿ ನಿಮ್ಮ ಟರ್ನಿಂಗ್ ಪಾಯಿಂಟ್. ಹಣೆ ಬರಹ ಖಂಡಿತವಾಗಲೂ ಬದಲಾವಣೆ ಆಗುತ್ತೆ ರೀ. ನಾನು ಹೇಳ್ತಕ್ಕಂಥದ್ದು ಸತ್ಯವಾದ ಮಾತು. ಪ್ರಾಕ್ಟಿಕಲ್ಲಾಗಿ ನಾನು ಭಾಳಷ್ಟು ಜನ ಕೊಟ್ಟಿರ್ತಕ್ಕಂಥವ್ರಿಗೆಲ್ಲರಿಗೂ ಈ ರೀತಿ ಆಗಿದೆ. ಬೇರೆ ಎಕ್ಸಾಂಪಲ್ಸೇ ಬೇಡ, ನಾನು ಕೂಡ ಅಷ್ಟೇ. ನನಗೆ ನಡೀತಕ್ಕಂಥ ದಶಾಭುಕ್ತಿಯಲ್ಲೇ ನನ್ನ ನೇಮ್ ನಂಬರ್ ಇರೋದು. ನಾನು ಯಾವತ್ತು ನನ್ನ ನೇಮ್ ಕರೆಕ್ಷನ್ ಮಾಡಿಸ್ಕೊಂಡಿದ್ನೋ ನಮ್ಮ ಗುರುಗಳ ಹತ್ರ, ಆವತ್ತಿನಿಂದಲೇ ನನ್ನ ಹಣೆ ಬರಹ ಬದಲಾವಣೆಯಾಗಿದೆ. ಪ್ರತಿಯೊಬ್ಬರು ಕೂಡ ನಮ್ಮನ್ನು ನೋಡಿಬಿಟ್ಟು ನೀವು ಯಾವುದೇ ಕಾರಣಕ್ಕೂ ಡೆವಲಪ್ಮೆಂಟ್ಸ್ ಅಂತಕ್ಕಂಥದ್ದು ತುಂಬ ಕಷ್ಟ ಇದೆ ನಿಮ್ಮ ಲೈಫಲ್ಲಿ ಅಂತ ಐದಾರು ಜನ ಜ್ಯೋತಿಷಿಗಳು ಹೇಳಿದ್ರು ರೀ ಕಣ್ರಿ ನನಗೆ. ಅವರೆಲ್ಲರಿಗೂ ನಾನು ಫೋನ್ ಮಾಡಿ ಮಾತಾಡ್ತೀನಿ, ಹೇಗಿದ್ದೀರಾ ಈಗ ಅಂತ ಹೇಳಿದಾಗ ಅವರು ನೋಡಿ ಖುಷಿ ಪಡ್ತಿದ್ದಾರೆ. ನಿಜವಾಗ್ಲೂ ಕೂಡ ಯಾವತ್ತು ಯಾರ ಲೈಫು ಕೂಡ ಹೀಗೇ ಇರಬೇಕು ಹೀಗಿರಬೇಕು ಅಂತಕ್ಕಂಥದ್ದು ಯಾರ ಕೈಲಿ ಡಿಸೈಡ್ ಮಾಡೋಕ್ಕಾಗಲ್ಲ. ಆದರೆ ಒಂದೇ ಒಂದು, ನಿಮ್ಮ ನೇಮ್ ನಿಮ್ಮ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಮಾಡ್ಕೋಬೇಕು. ದಶಾಭುಕ್ತಿಗಳು important, destiny number, birth number important, ಕುವಾ number important. ಇಷ್ಟು ಇಂಪಾರ್ಟೆಂಟ್ ಇಟ್ಕೊಂಡು ಮತ್ತೆ ನಿಮ್ಮ ಅಕ್ಷರ, ನಿಮ್ಮ ಹೆಸರಿನ ಅಕ್ಷರ ಯಾವುದಿರಬೇಕು ಅನ್ನೋದು ಇಂಪಾರ್ಟೆಂಟು. ಫಸ್ಟ್ ಲೆಟ್ರು ಮತ್ತು ಎಂಡಿಂಗ್ ಲೆಟ್ರು, ಇದು ಗ್ರಾಫಾಲಜಿ ಅಂತಕ್ಕಂಥ ಶಾಸ್ತ್ರ ಹೇಳುತ್ತೆ. ಮತ್ತು ಟೋಟಲ್ ಇಷ್ಟೇ ಅಕ್ಷರಗಳಿರಬೇಕು ಅನ್ನೋದು ಸಹ ಹೇಳುತ್ತಿದ್ದು. ಜೊತೆಗೆ ಪ್ರೊನಾಲಜಿ, ನಿಮ್ಮ ಹೆಸರಲ್ಲಿ ಯಾವುದೇ ರಾಂಗ್ ಪ್ರೊನೌನ್ಸಿಯೇಷನ್ ಇರಬಾರ್ದು ಅಂತಕ್ಕಂಥದ್ದು ಹೇಳೋದು ಪ್ರೊನಾಲಜಿ. ಮತ್ತು ಪ್ರೊನಾಲಜಿಯಲ್ಲಿಯೇ ನಿಮ್ಮ ನೇಮನ್ನು ಕರೆಕ್ಷನ್ ಮಾಡ್ಕೋಬೇಕು, ಹೆಸರನ್ನು ಇಟ್ಕೋಬೇಕು. ಪ್ರೊನಾಲಜಿ ನಂಬರು ಅಷ್ಟು ಪರ್ಫೆಕ್ಟಾಗಿ ನಿಮ್ಮ ಹಣೆ ಬರವನ್ನು ಬದಲಾವಣೆ ಮಾಡುತ್ತೆ.
ಅಷ್ಟು ಪರ್ಫೆಕ್ಟಾಗಿ ನೀವು ಒಂದು ಹಂತಕ್ಕೆ ಹೋಗ್ತೀರಾ. ಮತ್ತು ವಾಸ್ತು ಅಂತಕ್ಕಂಥದ್ದು ಕೂಡ ನಿಮಗೆ ನಾನಾಗಲೇ ಹೇಳಿದೆ, ಇಂತಿಂಥವ್ರು ಈ ದಿಕ್ಕಲ್ಲಿರಬಾರ್ದಂತ, ಇದು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ಎರಡು ರಾಶಿಗಳನ್ನು ಹೇಳ್ಕೊಂಡೆ ನಾನು. ಈಗ ಮೂರನೇ ರಾಶಿಗೆ ಬರ್ತೀನಿ, ಸಿಂಹರಾಶಿ. ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೀವು ನಿಮ್ಮ ತಂದೆಗೆ ಆರನೇ ಸಂತಾನ ಅಥವಾ ಎಂಟನೇ ಸಂತಾನ ಆಗಿದ್ದರೆ ಪ್ರಾಬ್ಲಮ್. ಸಾಮಾನ್ಯವಾಗಿ ಆರು ಎಂಟು ಮಕ್ಕಳು ಇತ್ತೀಚೆಗೆ ಯಾರೂ ಇರೋದಿಲ್ಲ, ಒಂದು ಎರಡಿದ್ರೆ ಜಾಸ್ತಿ ಆಯಿತು. ನಾನು ಹೇಳ್ತಕ್ಕಂಥದ್ದು ಈಗಲೂ ಕೂಡ ಅರವತ್ತು ಐವತ್ತು ಎಪ್ಪತ್ತು ವರ್ಷದವ್ರು ಇದ್ದಾರೆ ಭಾಳಷ್ಟು ಜನ. ಅವರೆಲ್ಲರೂ ನಾನು ಆರನೇ ಸಂತಾನ, ನಾನು ಎಂಟನೇ ಸಂತಾನ ನಮ್ಮ ತಂದೆ ತಾಯಿಗಳಿಗೆ ಅಂತ ಹೇಳ್ತೀರಾ. ನಿಮಗೆ ಸಮಸ್ಯೆಗಳು ಯಾವಾಗಲೂ ಜಾಸ್ತಿನೇ. ಅದು ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನಾನು ಹೇಳ್ತಿರೋದು. ಜೊತೆಗೆ ವಿ ಪಿ ಎಚ್ ಎನ್ನುವ ಅಕ್ಷರದಲ್ಲಿ ನಿಮ್ಮ ಹೆಸರುಗಳನ್ನು ಇಟ್ಕೊಂಡಿದ್ರೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ಬದಲಾವಣೆ ಹಂಡ್ರೆಡ್ ಪರ್ಸೆಂಟು ನಿಮ್ಮ ಹಣೆ ಬರವನ್ನು ಬದಲಾಯಿಸ್ತಕ್ಕಂತಹ ಒಂದು ಶಕ್ತಿ ನಿಮಗೆ ಇದೆ. ನೀವೇ ಮನಸ್ಸು ಮಾಡಬೇಕು. ನಾನು ನಿಮಗೆ ಕೇವಲ ಮಾರ್ಗವನ್ನು ತೋರಿಸ್ಕೊಡ್ತೀನಿ ಅಷ್ಟೇ, ನೀವು ಆ ಮಾರ್ಗದಲ್ಲಿ ಹೋಗಿ ಅಂತ. ಆದರೆ ಆ ಮಾರ್ಗದಲ್ಲಿ ಹೋಗಿ ಪ್ರಯತ್ನವನ್ನು ಮಾಡಿ ಹೋಗಿ ಅದು ಸಾಧನೆ ಮಾಡ್ತಕ್ಕಂಥವ್ರು ನೀವೇ ಆಗಿರ್ತೀರ. ಹಾಗಾಗಿ ಯಾವತ್ತು ನಿಮ್ಮನ್ನು ನಿಮ್ಮನ್ನು ನೀವು ನೆಗ್ಲೆಕ್ಟ್ ಮಾಡ್ಕೋಬೇಡಿ. ಇಡೀ ಪ್ರಪಂಚವನ್ನೇ ಬದಲಾಯಿಸುವಂತಹ ಶಕ್ತಿ ಪ್ರತಿಯೊಬ್ಬರಲ್ಲಿ ನಿಮ್ಮ ಆತ್ಮದಲ್ಲೇ ನಿಮ್ಮ ಮನಸ್ಸಿರುತ್ತೆ. ಮನಸ್ಸು ಅದು ಆತ್ಮ ಅಂತ ಏನು ಹೇಳ್ತೀವೋ ನಾವು, ಅದೇ ನಮ್ಮ ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು. ಅದು ನೀವು ಗಟ್ಟಿ ಒಂದು ನಿರ್ಧಾರವನ್ನು, ದೃಢ ನಿರ್ಧಾರವನ್ನು, ದೃಢ ಸಂಕಲ್ಪವನ್ನು ಮಾಡಬೇಕಾಗಿದೆ ನೀವು. ಅದು ಮಾಡಿದಾಗ ಮಾತ್ರನೇ ನೀವು ಡೆವಲಪ್ಮೆಂಟ್ ಆಗೋಕ್ಕೆ ಸಾಧ್ಯ. ಯಾವತ್ತು ನಿರಾಸೆ, ನೀವು ಜೀವನ ಇಷ್ಟೇ ಅಂತಂದು ನೀವು ಮನಸ್ಸು ಯಾವತ್ತು ಮನಸ್ಸನ್ನು ಕೆಡಿಸ್ಕೋಬೇಡಿ. ಧೈರ್ಯವಾಗಿ ನೀವು ಬದಲಾವಣೆ ಆಗೋದಕ್ಕೆ ಪ್ರಯತ್ನ ಮಾಡಿ, ಹಂಡ್ರೆಡ್ ಪರ್ಸೆಂಟು ನೀವು ಸಕ್ಸಸ್ನ ಕಾಣ್ತೀರಾ. ಜೊತೆಗೆ ಈ ಸಿಂಹರಾಶಿಯಲ್ಲಿ ಆರು ಮತ್ತು ಎಂಟು ನಿಮ್ಮ ಡೇಟ್ ಆಫ್ ಬರ್ತ್ಗಳಲ್ಲಿ ಜಾಸ್ತಿ ಇದ್ದಾಗ ಏನಾದರೂ ಒಂದು ಅನಾಹುತ ಆಗ್ತಕ್ಕಂಥದ್ದು, ಇನ್ನೇನು ಡೆವಲಪ್ಮೆಂಟ್ ಆಗ್ತಾ ಇದ್ದೀವಿ, ಇನ್ನೇನು ಸಕ್ಸಸ್ ಕಾಣ್ತಿದ್ದೀವಿ ಅನ್ನೋವಾಗ ಫೇಲ್ಯೂರ್ ಆಗ್ತಕ್ಕಂಥದ್ದು, ಇನ್ನೇನು ಸಿಕ್ಬಿಡ್ತು ಅನ್ನೋವಾಗ ಕೈಜಾರಿ ಹೋಗ್ತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳಾಗುತ್ತೆ. ದಕ್ಷಿಣ ದಿಕ್ಕುಗೆ ನೀವು ವಾಸ ಮಾಡ್ತಕ್ಕಂಥ ಮನೆ ಇದ್ದರೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರುತ್ತೆ. ಎಷ್ಟೋ ಸಲ ದಕ್ಷಿಣ ದಿಕ್ಕಿಗೆ ಇರ್ತಕ್ಕಂಥವ್ರು ಮನೆ ಮಠ ಮಾರಿ ಮನೆ ಕಟ್ಸ್ಬಿಡ್ತಾರೆ, ಕಟ್ಸಿ ವಾಸ ಇರ್ತಾರೆ ಒಂದು ಆರು ತಿಂಗಳು, ಆಮೇಲೆ ಮನೆಯನ್ನು ಮಾರಿ ಇನ್ನೊಂದು ಮನೆ ಮನೆ ಕಟ್ಟಕ್ಕೆ ಕಟ್ಟಕ್ಕೆ ಹೋಗ್ತಾರೆ. ಇವೆಲ್ಲ ಸಮಸ್ಯೆಗಳು ಬರುತ್ತೆ ಸಿಂಹರಾಶಿಯವರಿಗೆ. ಆದರೆ ಎಲ್ಲ ಅಧಿಕಾರ ಇರುತ್ತೆ ನಿಮಗೆ, ಹಣ ಬರ್ತಾ ಇರುತ್ತೆ. ಆದರೆ ಈ ರೀತಿ ಪೋಲಾಗ್ತಕ್ಕಂಥದ್ದು ಇದನ್ನು ಸ್ವಲ್ಪ ಸೂಕ್ಷ್ಮಗಳನ್ನು ನೀವು ಗಮನಿಸಬೇಕು. ಮತ್ತು ನಿಮ್ಮ ಡೆಸ್ಟಿನಿ ನಂಬರು ಆರು ಎಂಟು ಆಗಿದ್ದರೆ ಸಮಸ್ಯೆ. ನಿಮ್ಮ date of birth destiny number ಅಂದರೆ ಭಾಗ್ಯ ಸಂಖ್ಯೆ, ಡೇಟು, ಮಂತು, ಇಯರ್ ಈ ಮೂರನ್ನು ಕೂಡಿದಾಗ ಬರ್ತಕ್ಕಂಥ ಡೆಸ್ಟಿನಿ ನಂಬರ್ ಆರು ಅಥವಾ ಎಂಟುಗಳು ಇದ್ದಾಗ ನೀವು ಫ- ಸ್ವಲ್ಪ ಎಚ್ಚೆತ್ಕೋಬೇಕು. ಈ ಅಂಶಗಳನ್ನು ಗಮನಿಸಿ ನೀವು ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ ಮತ್ತು ಗ್ರಾಫಾಲಜಿಯಲ್ಲೇ ನೀವು ಯಾವ ಲೆಟ್ರಲ್ಲಿ ಇಟ್ಕೋಬೇಕು ಹೆಸರು, ಎಂಡಿಂಗ್ ಯಾವುದಿರಬೇಕು, ಎಷ್ಟು ಅಕ್ಷರಗಳಿರಬೇಕು, ನಿಮ್ಮ ನೇಮ್ ನಂಬರ್, ಟೋಟಲ್ ನಂಬರ್ ಎಷ್ಟಿರಬೇಕು ಅಂತಕ್ಕಂಥದ್ದು ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ವೀಕ್ಷಕರೇ, ನಿಮ್ಮ ಹಣೆ ಬರಹವನ್ನು ಬದಲಾಯಿಸಿಕೊಳ್ತಕ್ಕಂಥವ್ರು ನೀವೇ. ಯಾವತ್ತೂ ಕೂಡ ನಿಮ್ಮ ಹಣೆ ಬರಹ ಇಷ್ಟೇ ಅಂತ ತೀರ್ಮಾನ ಮಾಡಿಕೊಂಡು ನಿರಾಸೆ ಆಗಬೇಡಿ. ಖಂಡಿತವಾಗಲೂ ಕೂಡ ನೀವು ಮುಂದೆ ಬರ್ತೀರಾ. ನಾನು ಹೇಳಿದಂತಹ ಅಂಶಗಳನ್ನು ಮನದಲ್ಲಿಟ್ಟುಕೊಂಡು ನೀವು ಒಂದು ಸ್ವಲ್ಪ ಪ್ರಯತ್ನ ಪಟ್ಟಿದ್ದೇ ಆದರೆ, ನಾನು ಹೇಳ್ತಕ್ಕಂಥ ಅಂಶಗಳು ನಿಮ್ಮವಾಗಿದ್ದರೆ ತಕ್ಷಣಕ್ಕೆ ನೀವು ಬದಲಾವಣೆ ಆಗೋದಕ್ಕೆ ಪ್ರಯತ್ನ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಕಾಣ್ತೀರಾ. ನನ್ನ ಲೈಫಲ್ಲಿ ಸುಮಾರು ಒಂದು ನೈಂಟಿ ಎಬವ್, ಅಂದರೆ ninety five ninety six above ನನ್ನ ಸಕ್ಸಸ್ ಇದ್ದಾವೆ. ಎಲ್ಲರೂ ನನಗೆ ಫೋನ್ ಮಾಡಿ ಹೇಳ್ತಾರೆ ನನಗೆ ಸಕ್ಸಸ್ ಇದೆ. ಅವರೆಲ್ಲ ವಾಟ್ಸಪ್ಪಲ್ಲಿ ಹಾಕ್ತಾರೆ ಕೆಲವರು, ನಾನು ರಿಸೀವ್ ಮಾಡಲಿಲ್ಲ ಅಂದರೆ ನನಗೆ ಒಳ್ಳೇದಾಗ್ತಿದೆ, ನಾನು ಸಕ್ಸಸ್ ಕಾಣ್ತಿದ್ದೀನಿ, ಮೊದಲು ಹೀಗಿದ್ದೆ, ನನಗೆ ಈ ರೀತಿ ಗೌರವ ಸಿಗ್ತಾ ಇದೆ, ಎಷ್ಟೋ ನನ್ನ ತಂದೆ ತಾಯಿಗಳು ಖುಷಿ ಪಡ್ತಾ ಇದ್ದಾರೆ ಈಗ ಅಂತ ತಂದೆ ತಾಯಿಗಳಿಂದ ಫೋನ್ ಮಾಡಿಸ್ತಾರೆ ನನಗೆ, ನಮ್ಮ ಹುಡುಗನಿಗೆ ಚೆನ್ನಾಗಾಗಿದೆ ಅಂತ. ಹಾಗಾಗಿ ವೀಕ್ಷಕರೇ, ನಿರಾಸೆ ಆಗಬೇಡಿ. ಲೈಫ್ ಅನ್ನೋದು ಮುಂದೆ ಒಳ್ಳೆಯ ಒಂದು ದಿನಗಳಿದ್ದಾವೆ. ಆ ದಿನಗಳನ್ನು ನೀವು ಚೆನ್ನಾಗಿ ಅನುಭವಿಸ್ಬೇಕಂದ್ರೆ ನೀವು ತಕ್ಷಣಕ್ಕೆ ಬದಲಾವಣೆ ಆಗೋದಕ್ಕೆ ಪ್ರಯತ್ನ ಮಾಡಬೇಕು. ಆ ಹಣೆ ಬರಹ ಇದ್ದಂತಹ ಕೆಟ್ಟ ಹಣೆ ಬರಹವನ್ನು ಬದಲಾಯಿಸ್ಕೋಬೇಕು. ದೇವರಂತಕ್ಕಂಥವನು ನಮಗೆ ಜನ್ಮ ಕೊಟ್ಟಿದ್ದಾನೆ. ನಮ್ಗೆ ಹೆಸರು ಕೊಡೋದು ಯಾರು? ನಾವೇ. ನಾವು ಪ್ರಯತ್ನ ಮಾಡ್ದಲ್ಲೇ ಏನೂ ಸಿಗಲ್ಲ. ಮಗು ಹತ್ರನೇ ತಾಯಿ ಹಾಲು ಕೊಡೋದಂತಕ್ಕಂಥದ್ದು. ಹಾಗಾಗಿ ನಮ್ಮ ಪ್ರಯತ್ನವಿಲ್ಲದೆ ಏನೂ ಜೀವನದಲ್ಲಿ ಸಾಧಿಸೋಕೆ ಸಾಧ್ಯ ಇಲ್ಲ. ದೇವರು ಅಂತಕ್ಕಂಥ ನಮ್ಮ ಮೇಲ್ಗಡೆಯಿಂದ ನಮ್ಗೆ ಆಶೀರ್ವಾದ ಮಾಡ್ತಾ ಇರ್ತಾನೆ. ನಮ್ಮ ಪ್ರಯತ್ನ ಮಾಡಬೇಕು, ನಾವು ಬದಲಾವಣೆ ಆಗಬೇಕು, ನಮ್ಮ ಹಣೆ ಬರವನ್ನು ಬದಲಾಯಿಸ್ಕೋಬೇಕು. ಇದೇ ಪ್ರಪಂಚದಲ್ಲಿ ಭೂಮಿ ಮೇಲಿರ್ತಕ್ಕ ನಿಜವಾದ ಸತ್ಯ. ಹಾಗಾಗಿ ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ.